Thank you so much. ಇವ್ರು ತಿನ್ನಲ್ವಾ?
Birthday ಬಾಯ್ ನೀವು.
ನನಗ್ ಮಾತೇ ಬರ್ತಾ ಇಲ್ಲ. Thank you.
ಕಣ್ ಕಣ್ಣ ಸಲಿಗೆ. ಟಿಶ್ಯೂ ಕೊಡ, ಟಿಶ್ಯೂ ಕೊಡ.
ಹಚ್ಚ, ಮುರಿಬೇಡ, ಹಂಗೆ ಹಚ್ಚ.
ಟಿಶ್ಯೂ ಅಲ್ಲಿ ಇಟ್ಬಿಡು. ನೀಟಾಗಿ.
ಮೊದಲು ನೀರು, ಆಮೇಲೆ
ನಿಮ್ ಜೊತೆ ಇರ್ತೀನಲ್ಲ, ಖುಷಿಯಾಗಿ. ಸರ್, ಒನ್ ಮೋರ್ ಇವ್ರು ತಿನ್ನಲ್ವಾ?
ಖುಷಿಯಾಗಿರ್ಬೇಕು ಹ್ಮ್. ಅಂತ ಹೇಳ್ತೀರಾ. ಸರಿ ಅನ್ನೋ ಥರ ತಲೆ ಎಲ್ಲ ಹಾಕ್ತೀರಾ ಸರ್. ಅದಾದ್ಮೇಲೆ ಒಂದು ಚಿಕ್ಕ ಯೋಚನೆ ಮಾಡ್ತೀರಾ, ನಾವು ಓಟ್ ಹಾಕ್ಬೇಕು. ಆಮೇಲೆ ಬರ್ತೀವಿ ನೆಕ್ಸ್ಟ್. ಓಕೆನಾ? ಈಗ ಯಾವುದೇ ಭಯ ಇಲ್ಲದೆ ಹೊರಟೋಗ್ತೀವಿ. ಅಪ್ಪ ಬಿಟ್ಟು ಅನ್ನು, ಯಾಕೆ ಏನೇನೋ ಮಾತಾಡ್ತೀಯ ನೀವು? ನಮ್ ಜೊತೆ- ನೀವು ನಮ್ ಜೊತೆ ಖುಷಿಯಾಗಿರ್ಬೇಕು ಬಾಬಾ. ಆಯ್ತಾ? ರೆಡಿ. ಹಂಗ್ ಮಾಡಿದ್ರಿ ಹೇಳ್ತೀರಾ? ಕಲ್ಪನಾ ಮೇಡಮ್, ಬಾಸ್ ನೀನು. ಹಾ, cake. Ready, roll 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 roll. ಹೇಳಿ ಮಾ, ಹೇಳಿ ಮಾ.
Happy birthday! Happy birthday! Happy birthday!
ಎದುರಿಗೆ.
ಹರ್ಷ ಹರ್ಷ ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು.
ಹಂಗೆ ಅವ್ನ್ ಕೇಕ್ ಕಟ್ ಮಾಡಿ ಅಮ್ಮ ನಿಮ್ಗ್ ತಿನ್ಸೋದಕ್ ಬಂದ. ಮೊದ್ಲು ನೀವಿಬ್ರಪ್ಪ, ಆಮೇಲೆ ನಾವೆಲ್ಲ.
ಮೊದಲು ನೀವು.
ಅಂತ ಕರಿತೀನಿ. ನಿಮ್ಮೆಲ್ಲರೂ ಪ್ರೀತಿಗೆ ನನ್ ನನಗ್ ಮಾತೇ ಬರ್ತಾ ಇಲ್ಲ. Thank you, thank you so much.
ಹಂಗೆ ಇಲ್ಲಿ ಈ ಕಡೆ ಮತ್ತೊಬ್ಬನ ಹೇಳ್ದ, ಮೆತ್ತಿಗೆ ಬಾಬಾ, ಇವಾಗಷ್ಟೇ ಹುಟ್ಟಿದ್ದೀರಾ, Birthday ಬಾಯ್ ನೀವು. ನಗು ನೋಡಿ ಹೆದರ್ಕೊಂಡ್ಬಿಟ್ಟ. ಅಷ್ಟೊತ್ತಿಗೆ ಮಾವ ಹೇಳ್ತಾ ಇದಾರೆ, ಪಾಪ ಹುಡುಗನ್ ಮಕ ನೋಡಿದ್ರೆ ಗೊತ್ತಾಗಲ್ವಾ? ಇಲ್ಲಿ ರವೀಂದ್ರ ಹೇಳ್ತಾ ಇದಾರೆ, ಹೆಂಡ್ತಿ ಕಾಣ್ತಿಲ್ಲ ಅಂತ ಅದೆಷ್ಟು ಆತಂಕ ಪಡ್ತಿದ್ದ ಅಂತ. ಆಕ್ಷನ್. ಹಂಗೆ ನೋಡ್ತಾ ಇದ್ದೀರಾ, ನೋಡ್ತಾ ಇದ್ದೀರಾ, ಹಂಗೆ ಚಿಕ್ಕ ಸ್ಮೈಲ್ ಅಲ್ಲಿ ನೋಡ್ತಾ ಇರಿ, ಹಂಗೆ ಅವನ್ನೇ ನೋಡ್ತಾ ಇರಿ, ನೋಡ್ತಾ ಇರಿ, ಹಂಗೆ ನೋಡ್ತಾ ಇದ್ದೀರಾ, ನೋಡ್ತಾ ಇರಿ. Bhargavi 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 ಹಂಗೆ ನೋಡ್ತಾ ಇರಿ, ಹಾ ಹಂಗೆ ನೋಡ್ತಾ ಇರಿ, ಹಂಗೆ ಅಲ್ಲೇ ಇರ್ಲಿ ಟ್ರಾಲಿ. ಕಣ್ ಕಣ್ಣಸಲಿಗೆ. ಹಾ ಹಾ. ಓಕೆ.